ಇವತ್ತಿನ ಸ್ಪೆಷಲ್ ಕಾಜು ಪನ್ನೀರ್ ಪಲ್ಯ ಮಾಡೋದು ಯಾವ ರೀತಿ ಅಂತ ನೋಡೋಣ ಬನ್ನಿ. ಮೊದಲಿಗೆ 2ರಿಂದ 3 ಚಮಚ ಎಣ್ಣೆ ತಗೊಂಡಿದ್ದೇನೆ. ಅದರಲ್ಲಿ 2 ಹಸಿಮೆಣಸಿನಕಾಯಿ, 7ರಿಂದ 8 ಮೆಣಸು, 1 ಗಡ್ಡೆ ಬೆಳ್ಳುಳ್ಳಿ ಎಸಳುಗಳು ಮತ್ತು ಸ್ವಲ್ಪ ಅಲ್ಲ, ಈರುಳ್ಳಿ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹೋಳುಗಳು ಸ್ವಲ್ಪ ಮೆತ್ತಗೆ ಆಗುವವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೇನೆ ನೋಡಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೇನೆ. 4ರಿಂದ 5 ಲವಂಗ ಹಾಗೂ ಸ್ವಲ್ಪ ಟೊಮಾಟೊ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು, ಹಸಿ ವಾಸನೆ ಹೋಗುವವರೆಗೂ. ಅರ್ಧ ಚಮಚದಷ್ಟು ಉಪ್ಪು, ಅರ್ಧ ಚಮಚ ಖಾರದ ಪುಡಿ ಮತ್ತು ಸ್ವಲ್ಪ ಅರಶಿನ ಹಾಕಿ ಮತ್ತೆ ಫ್ರೈ ಮಾಡ್ಕೊಳ್ಬೇಕು. ಅದರಲ್ಲಿ ನಮಗೆ ಬೇಕಾಗುವಷ್ಟು ಕಾಜುನ ಹಾಕೋಬಹುದು. ಹಾಕ್ಕೊಂಡಿದ್ದೇನೆ. ಇವಾಗ ಈ ಎಲ್ಲ ಮಿಶ್ರಣ ಚೆನ್ನಾಗಿ ಮಿಕ್ಸ್ ಆದ ಮೇಲೆ ಒಂದು 5 ನಿಮಿಷ ಆರಲು ಬಿಡಬೇಕು. ಆಮೇಲೆ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಮಸಾಲೆ ಮಾಡ್ಕೊಳ್ಬೇಕಾಗುತ್ತದೆ. ಇದು ತುಂಬ ಸುಲಭ, ಮನೆಯಲ್ಲೇ ಮಾಡ್ಕೋಬಹುದು ಯಾರು ಬೇಕಾದರೂ. ಈಗ ಇದನ್ನು ಮಿಕ್ಸಿಗೆ ಹಾಕಿದ್ದೇನೆ ನೋಡಿ, ಮಸಾಲೆ ಎಲ್ಲ ರೆಡಿಯಾಗಿದೆ. ಮತ್ತು ಈ ಕಡೆ ಒಗ್ಗರಣೆ ಇಟ್ಕೊಳ್ಬೇಕು. ಮತ್ತು 2ರಿಂದ 3 ಚಮಚ ಎಣ್ಣೆ. ನಾನು ಎಣ್ಣೆನ ಸ್ವಲ್ಪ ಕಡಿಮೆ ಬಳಸ್ತಾ ಇದ್ದೇನೆ. 1-2 ಮಸಾಲೆ ಎಲೆ ಹಾಕಿದ್ದೇನೆ ಮತ್ತು ಸ್ವಲ್ಪ ಕಾಜು ಹಾಕಿದ್ದೇನೆ. ಆಮೇಲೆ ಪನ್ನೀರ್ ಹೋಳುಗಳು ಹಾಕಿದ್ದೇನೆ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇದು ಕೂಡ. ಇದಕ್ಕೆ ಸ್ವಲ್ಪ ಉಪ್ಪು, ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಳ್ಬೇಕು ಮತ್ತು ಸ್ವಲ್ಪ ಅರಶಿನ ಮತ್ತು ಸ್ವಲ್ಪ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪನ್ನೀರ್ ಹೋಳುಗಳಿಗೆ ಉಪ್ಪು, ಖಾರ, ಮಸಾಲೆ ಚೆನ್ನಾಗಿ ಕೂಡಿಕೊಳ್ಳುತ್ತದೆ, ಅದಕ್ಕೋಸ್ಕರ ಹಾಕಬೇಕಾಗುತ್ತೆ ಎಣ್ಣೆಯಲ್ಲೇ. ಈಗ ಇದರಲ್ಲಿ ರೆಡಿ ಮಾಡಿಕೊಂಡಿದ್ದೇನಲ್ಲ ಮೊದಲೇ ಮಸಾಲೆನ, ಇದನ್ನು ಹಾಕಿ ಚೆನ್ನಾಗಿ ಕಲಸಿದರೆ ಪನ್ನೀರ್ ಪಲ್ಯ ರೆಡಿ. ತುಂಬ ಸುಲಭ. ನಾನು ಇದು ಮಾಡೋದು ಎಷ್ಟು ಕಷ್ಟ ಇದೇನು ಅಂತ ತಿಳ್ಕೊಂಡಿದ್ದೆ. ನಾನು ಕೂಡ ಮೊದಲ ಸರಿನೇ ಮಾಡ್ತಾ ಇದ್ದೇನೆ ಇದು, ಆದರೆ ತುಂಬ ಚೆನ್ನಾಗಿ ಬಂದಿದೆ. ಸೇಮ್ ಹೋಟೆಲ್ನಲ್ಲಿ ಮದುವೆಗಳಲ್ಲೆಲ್ಲ ಮಾಡ್ತಾರಲ್ಲ ಅದೇ ತರಹ ಬಂದಿತ್ತು.
ಈಗ ಒಂದು 5 ನಿಮಿಷ ಕುದಿಯಲು ಬಿಡಬೇಕು. ಸಣ್ಣ ಉರಿಯಲ್ಲಿ ಕುದಿಸಬೇಕಾಗುತ್ತೆ. ಇದರಲ್ಲಿ ಸ್ವಲ್ಪ ಮಸಾಲೆ, ಸ್ವಲ್ಪ ಧನಿಯಾ ಪುಡಿ, ಗ್ಯಾಸ್ ಸಣ್ಣ ಮಾಡಿ ಕೊನೆಯಲ್ಲಿ ಬೆಣ್ಣೆ ಮತ್ತು ಹಾಲಿನ ಕೆನೆ ಹಾಕಿ ಚೆನ್ನಾಗಿ ಕಲಸಬೇಕು. ಹಾಲಿನ ಕೆನೆ ಬೆಣ್ಣೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಹಾಕೊಳ್ಳೋದೇ ಇದ್ದರೂ ಕೂಡ ನಡೆಯುತ್ತೆ. ಮನೇಲಿ ಇದ್ದರೆ ಹಾಕಬಹುದು, ಇಲ್ಲ ಅಂದರೂ ನಡೆಯುತ್ತದೆ. ಕೊನೆಯಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸ್ವಲ್ಪನ ಹಾಕಿ, ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಮೇಲೆ ಉದುರಿಸಿ ಮತ್ತೆ ಮುಚ್ಚಿ ಒಂದು 5 ನಿಮಿಷ ಕುದಿಸಿದ ಮೇಲೆ ಟೇಸ್ಟಿಯಾದಂತಹ ಕಾಜು ಪನ್ನೀರ್ ಪಲ್ಯ ರೆಡಿಯಾಗಿದೆ ನೋಡಿ. ಈಗ ಇದನ್ನು ಸರ್ವಿಂಗ್ ಪ್ಲೇಟ್ಗೆ ಹಾಕೋತಾ ಇದ್ದೇನೆ. ಯಾರು ಬೇಕಾದರೂ ಮಾಡ್ಬೋದು ಕಾಜು ಪನ್ನೀರ್ ಪಲ್ಯ ಮಾಡೋದು ಏನು ತುಂಬ ಈಸಿ. ಮನೆಯಲ್ಲಿರುವ ಪದಾರ್ಥಗಳನ್ನು ಬಳಸಿ ಮಾಡಿಕೊಂಡಿದ್ದೇನೆ. ಇದಕ್ಕೇನು ಜಾಸ್ತಿ ಮಸಾಲೆ ಏನೂ ಹಾಕಿಲ್ಲ. ನೀವು ನಿಮ್ಮ ಮನೆಯಲ್ಲಿ ಮಾಡಿ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. Bye friends.